ನಿಮಗೇನಾದರೂ ತೊಂದರೆ ಇದ್ದರೆ ನನ್ನಲ್ಲಿ ಬರ್ಬೋದು, ನಾನು ಸಮಸ್ಯೆಯನ್ನು ಪರಿಹಾರ ಮಾಡ್ತೀನಿ. ಅದೊಂದು ಖುಷಿ ಇದೆ. ಯಾವುದೇ ಸಮಸ್ಯೆ ಇರಲಿ ಬನ್ನಿ, ಅದಕ್ಕೆ ಪರಿಹಾರ ಕೊಡ್ತೀನಿ. <laughs> ನಾನು ಯಾವ ಡಾಕ್ಟ್ರನ್ನೂ ಓದಿಲ್ಲ. ನನ್ನ ಮೊಮ್ಮಗ ಮಾತ್ರ ನನ್ನ ಅಜ್ಜಿ ಡಾಕ್ಟ್ರು ಡಾಕ್ಟ್ರು ಅಂತ ಭಾಳ ಖುಷಿ ಪಡ್ತಾನೆ. ಅವನಿಗೇನಾದರೂ ಕೆಮ್ಮು ಅದು ಇದು ಬಂದರೆ ಹೇಳ್ತಾನೆ, ನಮ್ಮ ಅಜ್ಜಿನೇ ಇದ್ದಾರೆ, ನನಗೆ ಔಷಧಿ ಕೊಡ್ತಾರೆ, ನನಗೇನು ಭಯ ಇಲ್ಲ ಅಂತ ಹೇಳ್ತಾನೆ. ಸೊ ಹಾಗೆ ಅವ್ನ ಭಯ ನಿವಾರಣೆ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ನಾನು ಏನು ಔಷಧಿ ಕೊಟ್ಟರು ಅವ್ನು ಸ್ವೀಕಾರ ಮಾಡೋ ಹಾಗಿರಲಿ ಅಂತ ಅನ್ಕೋತೀನಿ.
srujanlokesh ಅವ್ರ ಪ್ರತಿಕ್ರಿಯೆ ಹೇಗಿತ್ತು ಮನೆಯಲ್ಲಿ?
ಅವರು ಅದೇ ನಾನು ಹೇಳಕ್ಕೆ ಬಂದೆ, ನಾನು ಸಂಭ್ರಮಿಸೋದಕ್ಕಿಂತ ನನ್ನ ಮಕ್ಕಳು, ನನ್ನ ಸೊಸೆ, ನನ್ನ ಮಗಳು, ನನ್ನ ಮೊಮ್ಮಕ್ಕಳು, ಅಜ್ಜಿ ಡಾಕ್ಟ್ರೇಟಾ, ಅಜ್ಜಿ ಡಾಕ್ಟ್ರೇಟಾ, ಅದು ಹೇಗೆ ಒಂದೇ ಒಂದು ದಿನದಲ್ಲಿ ಡಾಕ್ಟ್ರ್ ಆಗಿಬಿಟ್ರು ಅಂತ ಅವರು. ಆಮೇಲೆ ನೀನು ವಸ್ತು ನಿನ್ನ ಥಿಂಗ್ಸ್ ಎಲ್ಲ ಎಲ್ಲಿಟ್ಟಿದ್ಯಾ ಅಜ್ಜಿ ಅಂತ ಕೇಳ್ತಾರೆ. ಏನು ಥಿಂಗ್ಸು ಅಂದರೆ ಸ್ಟೆಥಸ್ಕೋಪು, ಸಿರಂಜು ಅದೆಲ್ಲ ಎಲ್ಲಿಟ್ಟಿದ್ಯಾ ಅಜ್ಜಿ ಅಂದರೆ ಅದೆಲ್ಲ ಮರೆಯಾಗಿಟ್ಟಿದ್ದೀವಿ, ಮಕ್ಕಳಿಗೆ ಸಿಗಬಾರ್ದು ಅಂತ. ನಿಮ್ಗೇನಾದರೂ ತೊಂದರೆ ಆದರೆ ಹೇಳಿ, ನಾನು ಅದನ್ನು ಉಪಯೋಗಿಸ್ಕೊತೀನಿ ಅಂತಂದ್ಬಿಟ್ಟು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂದರೆ, ನನ್ನ ಮಗನಿಗೂ ಅವನು ನಮ್ಮಮ್ಮಂಗೆ ಡಾಕ್ಟ್ರೇಟ್ ಬಂತು, ನಮ್ಮಮ್ಮನಿಗೆ, ನನ್ನ ಸೊಸೆ ಅಯ್ಯೋ ನಮ್ಮ ಮಾಮಿಗೆ ಡಾಕ್ಟ್ರೇಟ್ ಬಂತು ಅಂತ ಅವಳು ತುಂಬ ಖುಷಿ ಪಡ್ತಾಳೆ. ನನ್ನ ಮಗಳು ತುಂಬ ಹೇಳ್ಕೊಳ್ಳಲ್ಲ, ಆದರೆ ವಾವ್ ಅಂತಾಳೆ ಅಷ್ಟೇ. ಸೊ ಹೀಗೆ ಮತ್ತು ಸ್ನೇಹಿತರು ಅಯ್ಯೋ ಈಗ ಬಂತ, ಈಗ ಯಾವಾಗಲೋ ಬರಬೇಕಾಗಿತ್ತು ಅಂತ. ಸೊ ನಾನು ಇಂಡಸ್ಟ್ರಿಗೆ ಸೇವೆ 68 ವರ್ಷದಿಂದ ಮಾಡಿದ್ದೀನಿ. ಸೊ ನನ್ನ ವಯಸ್ಸೀಗ 74 ವರ್ಷ. 7 ವರ್ಷದವಳಿಂದಲೇ ನಾನು ಸೇವೆ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಸೇವೆ ಅಂತಂತಂದರೆ ನಾವೇನು ಸೇವೆ ಮಾಡೋದಲ್ಲ, ನಮ್ಮ ಹೊಟ್ಟೆಪಾಡಿಗೋಸ್ಕರ ಈ ರಂಗವನ್ನು ನಾವು ಆಯ್ಕೆ ಮಾಡ್ಕೊಂಡ್ವಿ. ನಾಟಕ ರಂಗ ಆಗಿರ್ಬೋದು, ಚಿತ್ರರಂಗ ಆಗಿರ್ಬೋದು, ಅದನ್ನು ಆರಿಸ್ಕೊಂಡ್ವಿ. ಸೊ ಹಾಗಾಗಿ ನನಗೆ ಈ ಗುರುತಿಸಿ ನನ್ನನ್ನು ಡಾಕ್ಟ್ರೇಟ್ ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಈ ಪ್ರಶಸ್ತಿಯನ್ನು ಸ್ವೀಕರಿಸಿದಾಗ ಎಷ್ಟು ವಿನಮ್ರವಾಗಿದ್ದರು. ಇಡೀ ಚಿತ್ರರಂಗ ಅವರ ಬೆನ್ನ ಹಿಂದೆ ಬಂದು ಆ ಸಂಭ್ರಮವನ್ನು ಎಲ್ಲರೂ ಹಂಚ್ಕೊಂಡ್ರು. ಓ, ರಾಜ್ಕುಮಾರ್ ಅವ್ರಿಗೆ ಡಾಕ್ಟ್ರೇಟ್ ಬಂದಿದೆ ಅಂತ. ಅದೇ ನನಗೆ ಜ್ಞಾಪಕ ಬರ್ತಾಯಿತ್ತು. ಅವರೆಷ್ಟು ವಿನಮ್ರವಾಗಿ ಇದನ್ನು ಸ್ವೀಕಾರ ಮಾಡಿದ್ದಾರೋ, ನಾನು ಅವರ ಹಾಗೆ ಒಂದು ಏನು ವಿದ್ಯಾವಂತೆ ಅಲ್ಲ, ಏನಿಲ್ಲ, ಹೊಟ್ಟೆಪಾಡಿಗೋಸ್ಕರ ಈ ರಂಗವನ್ನು ಆರಿಸ್ಕೊಂಡೆ. ಅಷ್ಟೇ ವಿನಮ್ರಳಾಗಿ ನಾನು ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದೀನಿ. ತುಂಬ ತುಂಬಾ ಒಂದು ಏನೋ ಕೋಡು ಮೂಡಿದ್ಯಾ ನೋಡಿ, ನೀವೇ ಏನಾದರೂ ಇದೆಯಾ ಅಂತ ನನಗಂತೂ ಕಾಣಿಸ್ತಾ ಇಲ್ಲ, ನೀವೇ ನೋಡಿ ಹೇಳಬೇಕು.
ಅಮ್ಮ, ಚಿತ್ರರಂಗಕ್ಕೆ ಸಿನಿಮಾನ ನಾಂದಿ ಹಾಡಿದ್ರು ಸುಬ್ಬಯ್ಯ ನಾಯ್ಡು ಅವರು. ಅವ್ರ ಸೊಸೆ ನೀವು.
ಹೌದು
ರಂಗಭೂಮಿ ತುಂಬ ತುಂಬ ನಾಟಕಗಳನ್ನ ಅಭಿನಯಿಸಿ ಚಿತ್ರರಂಗದಲ್ಲಿ ಒಳ್ಳೆಯ ಪಾತ್ರಗಳನ್ನ ನಿಭಾಯಿಸ್ರಿ.
ಹೌದು,
ಆ ಸುಬ್ಬಯ್ಯ ನಾಯ್ಡು ಅವ್ರ ಸೊಸೆಗೆ ಮೇಡಮ್ ಅಮ್ಮ ಎಷ್ಟು ನಿಮಗೆ ಗೌರವ ಸಿಗ್ತದೆ?
ಗೌರವ ಅಂದರೆ ತುಂಬಾ ಗೌರವ ಸಿಕ್ಕಿದೆ ನನಗೆ. ನನ್ನ ಯಾರಿಗೂ ಸಿಕ್ಕಿಲ್ಲ ರೀ.
ಲೋಕೇಶ್ ಅವ್ರಿಗಾಗಿ ಅವರ ಅಕ್ಕ ಬಂಗಾರಮ್ಮ ಅವರಾಗಲಿ ಈ ಸುಬ್ಬಯ್ಯನಾಯ್ಡು ಅವರ ಹೆಸರನ್ನು ಉಳಿಸ್ಬೇಕು ಅಂತಂದ್ಬಿಟ್ಟು ಅವರು ತುಂಬ ಪ್ರಯತ್ನ ಪಟ್ಟರು. ಲೋಕೇಶ್ ಅವರ ಪಾತ್ರದ ಮೂಲಕ ಸುಬ್ಬಯ್ಯನಾಯ್ಡು ಹೆಸರು, ಓ ಇವರು ಸುಬ್ಬಯ್ಯನಾಯ್ಡು ಮಗ, ಹೇ ಲೋಕೇಶ್ ಸುಬ್ಬಯ್ಯನಾಯ್ಡು ಅವ್ರ ಮಗ ಅಂತ ಅವರ ಪಾತ್ರದಿಂದ ಅವರ ಒಂದು ಭೂತಯ್ಯನ ಮಗ ಅಯ್ಯೋ ಆಗಿರ್ಬೋದು, ಗೆಂಡೆ ತಿಮ್ಮ ಆಗಿರ್ಬೋದು, ಬ್ಯಾಂಕರ್ ಮಾರ್ಗಯ್ಯ ಆಗಿರ್ಬೋದು, ಎಷ್ಟೊಂದು ಪಾತ್ರಗಳಲ್ಲಿ ಅವರು ಆ ಪಾತ್ರವೇ ತಾನಾಗಿದ್ದರು ಅಂತಂದರೆ ಅಂಥ ಒಂದು ಕಲಾವಿದನ ಹೆಂಡತಿಯಾಗಿ ನಾನೇನೂ ಅವರಿಂದ ಕಲೀಲಿಲ್ವಲ್ಲ ಅನ್ನೋ ಬೇಜಾರು ನನಗಿದೆ. ಆದರೆ ಅವರು ಅವ್ರ ಪಾತ್ರಗಳ ಮೂಲಕ ತಂದೆಯ ಹೆಸರು ಮರ್ತೇ ಹೋಗಿತ್ತು. ಈಗಲೂ ಸಹಿತ ನೋಡಿ ನೀವೇ ನಮ್ಮ ಒಂದು ಚೇಂಬರಲ್ಲಿ ಸುಬ್ಬಯ್ಯನಾಯ್ಡು, ನಾಗೇಂದ್ರ ರಾವು ಅವರೆಲ್ಲ ಕಾರಣ ಚಿತ್ರರಂಗ ಹುಟ್ಟೋದಕ್ಕೆ ಅವ್ರ ಕಾರಣ. ಅವ್ರದ್ದು ಒಂದು ಏನೋ ಒಂದು ನೆನಪಿಸ್ಕೊಳ್ಳೋವಂಥ ಒಂದು ಯಾವ ಇದೂ ಇಲ್ಲ ನಮ್ಮಲ್ಲಿ. ಸೊ ಅವರ ಒಂದು ಹೆಸರಲ್ಲಿ ಒಂದು ರಸ್ತೆನೋ ನಮ್ಮ ಗೌರ್ನಮೆಂಟು ಅದು ಯಾವಾಗ ಮಾಡ್ತಾರೋ ಅದನ್ನೆಲ್ಲ ನಾವು ಹೋಗಿ ಕೇಳೋದಲ್ಲ, ಅವರೇ ಅವ್ರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದನ್ನು ಯಾರೂ ಅಳ್ಸೋಕ್ಕಾಗಲ್ಲ. ಪ್ರಥಮ ವಾಕ್ಚಿತ್ರದ ನಾಯಕ ನಟ ಅಂದರೆ ಬೇರೆ ಏನು ಅದನ್ನು ಚೇಂಜ್ ಮಾಡೋಕ್ಕಾಗತ್ತಾ? ಇಲ್ಲವೇ ಇಲ್ಲ. ಅವರ ಒಂದು ಹಿಸ್ಟ್ರಿನ ಅವರೇ ಬರ್ಕೊಂಡಿದ್ದಾರೆ. ನಾಗೇಂದ್ರ ರಾವ್ ಆಗಿರ್ಬೋದು, ಅವರಂತೂ ಪ್ರಾತಸ್ಮರಣೀಯರು. ಆ ಚಿತ್ರರಂಗಕ್ಕೋಸ್ಕರ ದುಡಿದಂಥವರು, ತನು ಮನ ಧನ ಎಲ್ಲವನ್ನೂ ಧಾರೆ ಎರೆದು ಚಿತ್ರರಂಗ ಮತ್ತು ನಾಟಕ ರಂಗಕ್ಕೆ ಸೇವೆ ಮಾಡಿ ಎಲ್ಲವನ್ನೂ ಕೊಟ್ಟುಬಿಟ್ಟು ಕೊನೆಗೆ ಬರಿಗೈಯಲ್ಲಿ ನಿಂತವರು ಅವರು. ತನು ಮನ ಧನ. ಇವಾಗ ನಾವೆಲ್ಲ ದುಡ್ಕೋತೀವಿ, ಒಂದು ಭದ್ರ ಮಾಡ್ಕೋತೀವಿ ನಮ್ಮ ಮುಂದಿನ ಜೀವನಕ್ಕೆ, ನಮ್ಮ ಮಕ್ಕಳಿಗೆ ಅಂತ. ಅವರು ಹಾಗೆಲ್ಲ ಮಾಡಲಿಲ್ಲ. ಮಕ್ಕಳಿಗೆ ಏನು ಉಳಿಸಿದ್ರು ಅಂದರೆ ಬರೀ ಸಾಲ ಉಳಿಸಿದ್ರು ಅಷ್ಟೆ. ಅವರ ಒಂದು ಮನೆಯೋ ಒಂದು ಆಸ್ತಿನೋ ಏನಿಲ್ಲ, ಇರೋ ಆಸ್ತಿನ ಗಳಿಸಿದ ಆಸ್ತಿನೆಲ್ಲನೂ ಇದಕ್ಕೆ ಚಿತ್ರರಂಗ ನಾಟಕ ರಂಗ ಅಂತ ಅಂದ್ಬಿಟ್ಟು ಅಲ್ಲೇ ಮಾರಿ ಅಲ್ಲೇ ಸುರಿದು, ಹಾಗೆ ಸ್ಟೇಜ್ ಮೇಲೆ ನಮ್ಮ ಮಾವನವರು ಅಲ್ಲೇ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಆ ಪಾತ್ರ ಮಾಡ್ತಾ ಮಾಡ್ತಾನೇ ತೀರೋದ್ರು. ಅಂದರೆ ಎಂಥ ಮಹಾನ್ ವ್ಯಕ್ತಿ ಅವರು ಅಂತಂದರೆ ಅವರು ಒಂದು ಪುರಾಣ ಪುರುಷ ಅಂತ ಹೇಳ್ಬೋದು. ಅವ್ರ ಸತ್ಯದ ಸುದ್ದಿ ಕೇಳಿ ನಮ್ಮ ಅತ್ತೆನೂ ತೀರ್ಕೊಂಡಿರೋದು. ಒಂದೇ ದಿನದಲ್ಲಿ ಅವರ ಬಾಡಿಯನ್ನು ಮೆರವಣಿಗೆ ಮಾಡಿ ಇದೇ ಮೆಜೆಸ್ಟಿಕಲ್ಲಿ ಮಾಡಿ ಮಾಡಿ ಬೆಂಗಳೂರಿನಲ್ಲಿ ಇದ್ದಂಥ, ಆವಾಗ ಇದ್ದಿದ್ದು 10 ಲಕ್ಷ ಜನ ಅಂತೆ ಬೆಂಗಳೂರಲ್ಲಿ. ನಮ್ಮ ವಾಟಾಳ್ ನಾಗರಾಜ್ ಅವ್ರು ಹೇಳ್ತಾಯಿದ್ರು, 8 ಲಕ್ಷ ಜನ ಅವರ ಪಾರ್ಥಿವ ಶರೀರವನ್ನು ನೋಡೋದಕ್ಕೆ ಈ ಇದು ಕೆಂಪೇಗೌಡ ಸರ್ಕಲ್ಲು, ಆ ಕೆಂಪೇಗೌಡ ಇದರಲ್ಲಿ ಬಂದು ಅವರನ್ನು ನೋಡಿಕೊಂಡು ಅವರ ಅಂತಿಮ ದರ್ಶನ ಮಾಡಿಕೊಂಡು ಹೋದಂತೆ. ಅಂಥ ಒಂದು ಪುರಾಣ ಪುರುಷ ದಂಪತಿಗಳ ಸೊಸೆಯಾಗಿ ನಾನು ಅಲ್ಲಿ ಹೋಗಿ ಅವರಷ್ಟು ನಾನೇನು ಹೆಸರು ಮಾಡದೆ ಹೋದ್ರೂ ಸೊ ಆ ಮನೆಯ ಒಂದು ಹೆಸರನ್ನು ಉಳಿಸೋದಕ್ಕೆ ನನ್ನ 4th generation ಕೂಡ ಇವಾಗ ರೆಡಿಯಾಗಿದೆ. ಅವನು ಕೂಡ GST ಅಂತ ನನ್ನ ಮಗನೇ ಫಿಲಮ್ ಡೈರೆಕ್ಟ್ ಮಾಡಿದ್ದಾನೆ, ಅದರಲ್ಲಿ ಅವನು ಪಾತ್ರ ವಹಿಸಿದ್ದಾನೆ. 4th generation ಕೂಡ ನಾವು ಚಿತ್ರರಂಗಕ್ಕೆ ನಾವು ಅರ್ಪಿಸಿದ್ದೀವಿ. ಸೊ ನಮ್ಮ ಜೀವನ ಇಲ್ಲೇ ಅಂತ. ಸೊ ತುಂಬ ಖುಷಿ ಇದೆ.
ಚೇಂಬರ್ ಕಡೆಯಿಂದ
ಅಯ್ಯೋ, ತುಂಬಾ ಖುಷಿ ಆಯಿತು. ಅದೇ ಹೇಳಿದ್ನಲ್ಲ, ನಮ್ಮವರೇ ನಮ್ಮನ್ನು ಗುರುತಿಸಿ ಸನ್ಮಾನ ಮಾಡೋದು ಅಂತಂದರೆ ನಮಗೊಂದು ಹೆಮ್ಮೆ ಅಲ್ವಾ ಅದು. ಬೇರೆಯವ್ರು ಗುರುತಿಸೋದಲ್ಲ. ಮನೇಲಿ ಯಾರು ಸನ್ಮಾನ ಮಾಡ್ತಾರೆ? ಅಯ್ಯೋ ಬಂದಿದ್ದೆ ನಮ್ಮವ್ರು ತಾನೇ ಅಂತ ಬಿಟ್ಬಿಡ್ತಾರೆ. ಅವ್ರು ನಮ್ಮನ್ನು ಕರೆಸಿ ಎಲ್ಲನೂ ನಿಮ್ಮನ್ನೆಲ್ಲ ಸೇರಿಸಿ ಒಂದು ಸನ್ಮಾನ ಮಾಡಿದ್ದು ನಿಜಕ್ಕೂ ನಿಜಕ್ಕೂ ನಮಗೆ ಹೆಮ್ಮೆ ಅಂತ ಅನಿಸುತ್ತೆ. ನಮ್ಮವರಿಂದ ನಾವು ಸನ್ಮಾನ ಪಡ್ಕೊಂಡಿದ್ದು ತುಂಬ ಹೆಮ್ಮೆ ಅನಿಸುತ್ತೆ. ಹಾಗೆ ಅವ್ರು ಏನಾದ್ರು ಕ್ಯಾಶ್ ಪ್ರೈಸ್ ಕೊಟ್ಟಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಅದೇನು ಕೊಟ್ಟೇ ಇಲ್ಲ ರೀ. ಆಯಿತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.